ಶ್ರೀ ಗುಂಜ ನರಸಿಂಹಸ್ವಾಮಿ ದೇವಸ್ಥಾನ. ಈ ಕ್ಷೇತ್ರ ಬಹಳ ಪ್ರಸಿದ್ಧವಾಗಿದ್ದು ಹಾಗೂ ಪವಿತ್ರವಾಗಿದ್ದು ತ್ರಿವೇಣಿಸಂಗಮದ ದಡದಲ್ಲಿದೆ. ಈ ಕ್ಷೇತ್ರವು ಮೈಸೂರು ಜಿಲ್ಲೆ t narasipur ತಾಲೂಕಿಗೆ ಸೇರಿಕೊಂಡಿದೆ. ಮೈಸೂರಿನಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಇದು ಟಿ ನರಸೀಪುರದ ಬಸ್ ಸ್ಟ್ಯಾಂಡ್ ಬಳಿ ಇದೆ. ಸ್ಥಳ ಪುರಾಣದ ಪ್ರಕಾರ ಈ ದೇವಾಲಯಕ್ಕೆ ಒಂದು ಧಾರ್ಮಿಕ ಹಿನ್ನೆಲೆ ಇದೆ. ಅಗಸನೊಬ್ಬನು ತನ್ನ ಕಾಯಕದಲ್ಲಿ ನದಿಯ ಬಳಿ ಬಟ್ಟೆ ಒಗೆಯುತ್ತಿದ್ದಾಗ ಸ್ವಾಮಿಯ ದರ್ಶನವಾಗಿ ಸ್ವಾಮಿಯು ಇದೇ ಪಕ್ಕದಲ್ಲಿರುವ ಹುತ್ತದಲ್ಲಿ ಸ್ವಾಮಿಯ ಶಿಲೆ ಇದೆ, ಅದನ್ನು ತೆಗೆದುಕೊಂಡು ದೇವಾಲಯವನ್ನು ಕಟ್ಟಿಸು ಎಂದು ಹೇಳಿದಂತೆ ಅಶರೀರವಾಣಿಯು ಅಗಸನಿಗೆ ಕೇಳಿಸುತ್ತದೆ. ಆಗ ಆತ ಹುತ್ತವನ್ನು ಅಗೆದು ನೋಡಿದಾಗ ಸ್ವಾಮಿಯ ಶಿಲೆ ಇರುವುದು ಕಂಡುಬರುತ್ತದೆ. ಅಗಸನಿಗೆ ಚಿಂತೆ ಶುರುವಾಗುತ್ತದೆ. ನನ್ನ ಹತ್ತಿರ ದುಡ್ಡಿಲ್ಲ, ನಾನು ಹೇಗೆ ದೇವಸ್ಥಾನ ಕಟ್ಟಿಸಲಿ ಎಂದು ತನ್ನ ಕಾಯಕವನ್ನು ಮುಂದುವರಿಸುತ್ತಿರುವಾಗ ದೇವರು ಪ್ರತ್ಯಕ್ಷವಾಗಿ, ನೀನು ಬಟ್ಟೆ ಒಗೆಯುವ ಕಲ್ಲಿನ ಅಡಿ ನಿಧಿ ಇದೆ, ಅದನ್ನು ತೆಗೆದುಕೊಂಡು ಬಳಸು, ದೇವಸ್ಥಾನವನ್ನು ಕಟ್ಟಿಸು ಎಂದು ತಿಳಿಸುತ್ತದೆ. ನಂತರ ಅಗಸ ತಾನು ಬಟ್ಟೆ ಒಗೆಯುತ್ತಿದ್ದ ಕಲ್ಲನ್ನು ಮೇಲೆ ಎತ್ತಿ ಅದರ ಅಡಿಯನ್ನು ನೋಡಿದಾಗ ಅದರ ಅಡಿಯಲ್ಲಿ ನಿಧಿ ಇರುವುದು ಕಂಡುಬರುತ್ತದೆ. ಅದನ್ನು ತೆಗೆದುಕೊಂಡು ದೇವರ ಆಜ್ಞೆಯಂತೆ ಒಂದು ದೇವಾಲಯವನ್ನು ನಿರ್ಮಾಣ ಮಾಡುತ್ತಾನೆ. ನಂತರ ರಾಜ ಮಹಾರಾಜರ ಕಾಣಿಕೆಯಿಂದ ದೇವಾಲಯ ದೊಡ್ಡದಾಗಿ ಬೆಳೆಯುತ್ತದೆ. ಅದರಲ್ಲೂ ಮೂಗೂರಿನ ಪಾಳೆಗಾರರ ಕಾಣಿಕೆ ಬಹಳ ದೊಡ್ಡದು. ಈ ಜಾಗದಲ್ಲಿ, ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಬ್ರಹ್ಮೋತ್ಸವ, ಕಾರ್ತಿಕೋತ್ಸವ ಹೀಗೆ ಹಲವಾರು ಉತ್ಸವಗಳು ವಿಜೃಂಭಣೆಯಿಂದ ನಡೆಯುತ್ತಿದೆ. ತುಂಬ ಹಳೆಯದಾದ ಶಿಥಿಲಗೊಂಡಿದ್ದ ಈ ದೇವಸ್ಥಾನವನ್ನು ಇಲ್ಲಿನ ಸ್ಥಳೀಯ ಭಕ್ತರಾದ ನರಸೀಪುರದ ಬ್ರಾಹ್ಮಣ ಕುಟುಂಬದವರೊಬ್ಬರು ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಈ ದೇವಸ್ಥಾನದ ಕಾಮಗಾರಿಯನ್ನು ಮಾಡಿಸಿ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ದೇವಸ್ಥಾನದಲ್ಲಿ ಒಂದು ವಿಶೇಷವಿದೆ. ಈ ಇಲ್ಲಿ ಕಂಬದ ಮೇಲೆ ಒಂದು ಹಲ್ಲಿಯ ಚಿತ್ರವಿದೆ. ರಾತ್ರಿ ವೇಳೆ ಕನಸು ಕಾಣುವವರು, ಭಯಪಡುವವರು ಅದನ್ನು ಹಲ್ಲಿಯನ್ನು ಮುಟ್ಟಿ ನಮಸ್ಕರಿಸಿದರೆ ಅದರಿಂದ ನಂತರ ದಿನಗಳಲ್ಲಿ ಯಾವುದೇ ರೀತಿಯ ಭಯವಿರುವುದಿಲ್ಲ. ಈ ದೇವಸ್ಥಾನಕ್ಕೆ ಅನೇಕ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ರಾಜಕೀಯದವರು ಭಕ್ತರಾಗಿದ್ದಾರೆ. ಅದರಲ್ಲೂ ತಮಿಳುನಾಡಿನ ಸೂಪರ್ ಸ್ಟಾರ್ ರಜನಿಕಾಂತ್ ಈ ದೇವಸ್ಥಾನದ ಭಕ್ತರಾಗಿದ್ದಾರೆ. ಸಾವಿರಾರು ವರ್ಷಗಳ ಹಿಂದೆ ಅಗಸ್ತ್ಯ ಮುನಿಗಳು, ಶಂಕರಾಚಾರ್ಯರು ಇಲ್ಲೇ ಉಳಿದುಕೊಂಡು ತಪಸ್ಸನ್ನು ಆಚರಿಸಿದರು ಎಂದು ತಿಳಿದು ಬರುತ್ತದೆ. ಈಗ ನಾವು ತ್ರಿವೇಣಿಸಂಗಮ, ಕಾವೇರಿ ಕಪಿಲಾ ನದಿಗಳು ಸಂಗಮವಾಗುವ ಜಾಗ. ಈ ಜಾಗದಲ್ಲಿ ಕಾವೇರಿ, ಕಪಿಲಾ ಮತ್ತು ಸ್ಫಟಿಕ ನದಿಗಳು ಸಂಗಮವಾಗಿ ಜಗತ್ಪ್ರಸಿದ್ಧ ತ್ರಿವೇಣಿ ಸಂಗಮವಾಗಿದೆ. ಈ ಜಾಗದಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ಕುಂಭಮೇಳ ನಡೆಯುತ್ತದೆ. ಲಕ್ಷಾಂತರ ಜನರು ಇದರಲ್ಲಿ ಭಾಗವಹಿಸುತ್ತಾರೆ. ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಮತ್ತು ಹತ್ತು ಮತ್ತು ಹನ್ನೆರಡರಂದು ಮಘ ಮಾಸದಲ್ಲಿ ಕುಂಭಮೇಳ ನಡೆಸಲು ಸರ್ಕಾರ ಚಿಂತನೆ ಮಾಡಿದೆ.
ಇಂಥ ಪುಣ್ಯಕ್ಷೇತ್ರ ಈ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದರೆ ಕಾಶಿಗಿಂತಲೂ ಒಂದು ಗುಲಗಂಜಿ ಪುಣ್ಯ ಜಾಸ್ತಿ ಬರುತ್ತದೆ ಎಂಬುದು ಜನರ ನಂಬಿಕೆ. ಈ ಜಾಗದಲ್ಲಿ ಈಶ್ವರ ಮತ್ತು ನಾರಾಯಣನ ದೇವಸ್ಥಾನಗಳು ಎಡ ಮತ್ತು ಬಲ ದಂಡೆಯಲ್ಲಿದೆ. ಇಂತಹ ದೇವಸ್ಥಾನಗಳು ಒಂದು ಕಡೆ ಇರುವುದು ಬಹಳ ವಿರಳ. ಅಗಸ್ತ್ಯ ಮುನಿಗಳಿಂದ ಸ್ಥಾಪಿಸಲ್ಪಟ್ಟ ಅಗಸ್ತ್ಯೇಶ್ವರ ದೇವಸ್ಥಾನ ಇಲ್ಲಿದೆ. ತಿರುಮಕೂಡಲು ಶ್ರೀ ಕ್ಷೇತ್ರವು ದಕ್ಷಿಣ ಗಂಗೆ ಎಂದು ಪ್ರಖ್ಯಾತವಾಗಿದೆ. ಕಾವೇರಿ, ಕಪಿಲ ಮತ್ತು ಗುಪ್ತಗಾಮಿನಿಯಾಗಿ ಹರಿಯುವ ಸ್ಫಟಿಕ ಸರೋವರಗಳ ನದಿಗಳ ಸಂಗಮಕ್ಕೆ ಐತಿಹಾಸಿಕ ಹಿನ್ನೆಲೆ ಇದೆ. ಅಗಸ್ತ್ಯ ಮುನಿಗಳು ಮರಳಿನಲ್ಲಿ ತಾವೇ ಲಿಂಗವನ್ನು ಮಾಡಿ ಪೂಜಿಸಿದ ಸ್ಥಳವಿದು. ಈ ಕ್ಷೇತ್ರವು ಗಂಗಾ ತೀರ್ಥಕ್ಕಿಂತಲೂ ಒಂದು ಗುಲಗಂಜಿ ಪ್ರಮಾಣದಷ್ಟು ಹೆಚ್ಚು ಪುಣ್ಯನೆಲೆ ಎಂದು ಶ್ರೀ ಗುಂಜ ನರಸಿಂಹಸ್ವಾಮಿಯ ಹಸ್ತದಲ್ಲಿರುವ ತಕ್ಕಡಿಯು ಉದ್ಘೋಷಿಸುತ್ತದೆ.